ಬೇಲೂರಿನ ಐರವಳ್ಳಿ ಗ್ರಾಮದ ನ್ಯಾಯಬೆಲೆ ಅಂಗಡಿಯಲ್ಲಿ ಪಡಿತರ ಅಕ್ಕಿ ವಿತರಣೆಯಲ್ಲಿ ವಿಳಂಬವಾದ ಬಗ್ಗೆ ದೂರು ಬಂದಿದ್ದು, ತಹಸೀಲ್ದಾರ್ ಎಂ ಮಮತಾ ದಿಢೀರ್ ಭೇಟಿ ನೀಡಿದರು. ಸಮಯಕ್ಕೆ ಸರಿಯಾಗಿ ಅಂಗಡಿ ತೆರೆಯದೆ ಗ್ರಾಹಕರಿಗೆ ತೊಂದರೆ ನೀಡಿದ್ದಕ್ಕಾಗಿ ಮಾಲೀಕ ಶಾಂತಕುಮಾರ್ ಅವರನ್ನ ತರಾಟೆಗೆ ತೆಗೆದುಕೊಂಡರು. ನಿರ್ಲಕ್ಷ್ಯ ಮುಂದುವರೆದರೆ ಕ್ರಮ ಕೈಗೊಳ್ಳುವುದಾಗಿ ಎಚ್ಚರಿಕೆಯನ್ನ ನೀಡಿದರು.
ಮೇಡಮ್, ಕೇಳಿ ಇವ್ರಿಗೆಲ್ಲ.
ಏನ್ ಕೇಳೋದು?
ಬೆಳಗ್ಗೆನೆ ಕೊಡ್ತೀವಿ, ಇವಾಗ ಇವ್ರು ಬಂದಿರೋದು. ಈಗ ಜಸ್ಟ್ ತಿಂಡಿ.
ಈ ಅಂಗಡಿ ಮೇಲೆ ತುಂಬಾ ಕಂಪ್ಲೇಂಟ್ ಇದೆ.
ಇಲ್ಲ ಮೇಡಮ್.
ಈಗ ನಾನ್ ಬಂದಾಗೆ ಓಪನ್ ಆಗಿತ್ತಲ್ಲ, ಓಪನ್ ಆಗಿರ್ಲಿಲ್ವಲ್ಲ, ಕ್ಲೋಸ್ ಆಗಿತ್ತಲ್ವಾ?
ಸರಿ, ಅದೇ ಬೆಳಿಗ್ಗೆಯಿಂದನೂ ಕೊಟ್ಟಿದ್ದೀವಿ ಮೇಡಮ್, ಕೇಳಿ.
ಮತ್ತೆ ಬೆಳಗ್ಗೆಯಿಂದ ಎಲ್ಲಿ?
ಬೆಳಿಗ್ಗೆನೂ ಕೊಡ್ತೀವಿ, ಕೊಟ್ಟಿದ್ದೀವಿ.
ಬೆಳಗ್ಗೆ ಕೊಟ್ಟಿದ್ದಾರೆ, ನಾವು ತಿಂಡಿ ಹೋದ್ಮೇಲೆ ಬಂದಿದ್ದು.
ಅಲ್ಲಪ್ಪ, ಈಗ ನೀವೇ ಕಂಪ್ಲೇಂಟ್ ಮಾಡ್ಬಿಟ್ಟು ಇಲ್ಲಿ ಬಂದ್ಬಿಟ್ಟು
ಈ ನೀವೇನು ಹೇಳ್ತೀರಲ್ರಿ?
ನಾವೇ ಹೇಳಿದ್ವಿ, ನಾವು ಈಗ ಬಂದಿರೋದು.
ಇಲ್ಲಿ ಮತ್ತೆ ಬೇರೆ ಹೇಳ್ತೀರಲ್ಲ. ಅಲ್ಲ, ಈಗ ನೀವ್ ಅಲ್ಲಿ ಕುತ್ಕೊಂಡ್ ಕಂಪ್ಲೇಂಟ್ ಹೇಳಿದ್ರಿ, ಮತ್ತೆ ಇಲ್ಲಿ ಓಪನ್ ಮಾಡಿದ ತಕ್ಷಣ ಮತ್ತೆ ಬೇರೆ ಹೇಳ್ತೀರಾ.
ಅಲ್ಲಲ್ಲಪ್ಪ, ನೀವೇ
ಇದಕ್ಕೆ ನಿಮಗ್ ಬೈಬಾರ್ದಾ?
ಅಧಿಕಾರಿಗಳು ನಾವು ಹೇಳೋದ್ ಕೇಳಲ್ಲ ಅಂತ ನೀವೇ ಹೇಳಿದ್ರಲ್ರಿ?
ಸಾರ್ವಜನಿಕರನ್ನ ಬೈಬಾರ್ದೇನ್ರಪ್ಪ?
ನೀವೇ ಹೇಳಿದ್ರಲ್ಲ, ಕಂಪ್ಲೇಂಟ್ ಮಾಡಿದ್ರಲ್ಲ,
ಮಾತು ಯಾವಾಗ್ಲೂ ಸಾರ್ವಜನಿಕರದ್ದು ಒಂದೇ ತರ ಇರ್ಬೇಕು ಯಜಮಾನ್ರೆ.
ಬಂದ ತಕ್ಷಣ ಹೇಳಿದ್ರಿ.
ಬಂದಿದ ತಕ್ಷಣ ಹೇಳಿದ್ರಿ ನಮ್ಮನ್ ಬೈತೀರಾ, ನೀವ್ ಕೇಳಲ್ಲ ಅಂದ್ರಿ.
ಹ್ಮ್ ಬಂದ್
ಈಗ ಮತ್ತೆ ಇಲ್ಲಿ ಉಲ್ಟಾ ಹೊಡಿತೀರಾ.
ಇವತ್ತಿಂದಲ್ಲ,
ಬೇಲೂರಿನ ಐರವಳ್ಳಿ ಗ್ರಾಮದ ನ್ಯಾಯಬೆಲೆ ಅಂಗಡಿಯಲ್ಲಿ ಪಡಿತರ ಅಕ್ಕಿ ವಿತರಣೆಯಲ್ಲಿ ವಿಳಂಬವಾದ ಬಗ್ಗೆ ದೂರು ಬಂದಿದ್ದು, ತಹಸೀಲ್ದಾರ್ ಎಂ ಮಮತಾ ದಿಢೀರ್ ಭೇಟಿ ನೀಡಿದರು. ಸಮಯಕ್ಕೆ ಸರಿಯಾಗಿ ಅಂಗಡಿ ತೆರೆಯದೆ ಗ್ರಾಹಕರಿಗೆ ತೊಂದರೆ ನೀಡಿದ್ದಕ್ಕಾಗಿ ಮಾಲೀಕ ಶಾಂತಕುಮಾರ್ ಅವರನ್ನ ತರಾಟೆಗೆ ತೆಗೆದುಕೊಂಡರು. ನಿರ್ಲಕ್ಷ್ಯ ಮುಂದುವರೆದರೆ ಕ್ರಮ ಕೈಗೊಳ್ಳುವುದಾಗಿ ಎಚ್ಚರಿಕೆಯನ್ನ ನೀಡಿದರು.
ಮೇಡಮ್, ಕೇಳಿ ಇವ್ರಿಗೆಲ್ಲ.
ಏನ್ ಕೇಳೋದು?
ಬೆಳಗ್ಗೆನೆ ಕೊಡ್ತೀವಿ, ಇವಾಗ ಇವ್ರು ಬಂದಿರೋದು. ಈಗ ಜಸ್ಟ್ ತಿಂಡಿ.
ಈ ಅಂಗಡಿ ಮೇಲೆ ತುಂಬಾ ಕಂಪ್ಲೇಂಟ್ ಇದೆ.
ಇಲ್ಲ ಮೇಡಮ್.
ಈಗ ನಾನ್ ಬಂದಾಗೆ ಓಪನ್ ಆಗಿತ್ತಲ್ಲ, ಓಪನ್ ಆಗಿರ್ಲಿಲ್ವಲ್ಲ, ಕ್ಲೋಸ್ ಆಗಿತ್ತಲ್ವಾ?
ಸರಿ, ಅದೇ ಬೆಳಿಗ್ಗೆಯಿಂದನೂ ಕೊಟ್ಟಿದ್ದೀವಿ ಮೇಡಮ್, ಕೇಳಿ.
ಮತ್ತೆ
ಬೆಳಗ್ಗೆ
ಬೆಳಿಗ್ಗೆನೂ
ಬೆಳಗ್ಗೆಯಿಂದ ಎಲ್ಲಿ?
ಬೆಳಗ್ಗೆ ಕೊಟ್ಟಿದ್ದಾರೆ, ನಾವು ತಿಂಡಿ ಹೋದ್ಮೇಲೆ ಬಂದಿದ್ದು.
ಕೊಡ್ತೀವಿ, ಕೊಟ್ಟಿದ್ದೀವಿ.
ಅಲ್ಲಪ್ಪ, ಈಗ ನೀವೇ ಕಂಪ್ಲೇಂಟ್ ಮಾಡ್ಬಿಟ್ಟು ಇಲ್ಲಿ ಬಂದ್ಬಿಟ್ಟು ಇಲ್ಲಿ ಮತ್ತೆ
ಈ ನೀವೇನು ಹೇಳ್ತೀರಲ್ರಿ?
ನಾವೇ ಹೇಳಿದ್ವಿ, ನಾವು ಈಗ ಬಂದಿರೋದು.
ಬೇರೆ ಹೇಳ್ತೀರಲ್ಲ. ಅಲ್ಲ, ಈಗ ನೀವ್ ಅಲ್ಲಿ ಕುತ್ಕೊಂಡ್ ಕಂಪ್ಲೇಂಟ್ ಹೇಳಿದ್ರಿ, ಮತ್ತೆ ಇಲ್ಲಿ ಓಪನ್ ಮಾಡಿದ ತಕ್ಷಣ ಮತ್ತೆ ಬೇರೆ ಹೇಳ್ತೀರಾ.
ಅಲ್ಲಲ್ಲಪ್ಪ, ನೀವೇ
ಇದಕ್ಕೆ ನಿಮಗ್ ಬೈಬಾರ್ದಾ?
ಅಧಿಕಾರಿಗಳು ನಾವು ಹೇಳೋದ್ ಕೇಳಲ್ಲ ಅಂತ ನೀವೇ ಹೇಳಿದ್ರಲ್ರಿ?
ಸಾರ್ವಜನಿಕರನ್ನ ಬೈಬಾರ್ದೇನ್ರಪ್ಪ?
ನೀವೇ ಹೇಳಿದ್ರಲ್ಲ, ಕಂಪ್ಲೇಂಟ್ ಮಾಡಿದ್ರಲ್ಲ,
ಮಾತು ಯಾವಾಗ್ಲೂ ಸಾರ್ವಜನಿಕರದ್ದು ಒಂದೇ ತರ ಇರ್ಬೇಕು ಯಜಮಾನ್ರೆ.
ಬಂದ ತಕ್ಷಣ ಹೇಳಿದ್ರಿ.
ಬಂದಿದ ತಕ್ಷಣ ಹೇಳಿದ್ರಿ ನಮ್ಮನ್ ಬೈತೀರಾ, ನೀವ್ ಕೇಳಲ್ಲ ಅಂದ್ರಿ.
ಹ್ಮ್ ಬಂದ್
ಈಗ ಮತ್ತೆ ಇಲ್ಲಿ ಉಲ್ಟಾ ಹೊಡಿತೀರಾ.
ಇವತ್ತಿಂದಲ್ಲ.